ಈ ದಿನ ನಮ್ಮ ದೇಶದ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಜಿಯವರ ಆದೇಶದಂತೆ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆಯಂತೆ ಹಾಗೂ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂತಹ ಸಿ ಮಂಜುಳಾ ಅವರ ಸೂಚನೆಯಂತೆ ನಾವಿವತ್ತು ಮಹಿಳಾ ಮೋರ್ಚಾ ಹಾಗೂ ಯುವ ಮೋರ್ಚಾ, ಮೊದಲನೇದಾಗಿ ಯುವ ಮೋರ್ಚಾ, ಇವರು ಅವರ ಸಮ್ಮುಖದಲ್ಲಿ ಪೇರೆಂಟ್ ಬಾಡಿ ಅವರು ಇರ್ಬೋದು, ನಾವು ಮಹಿಳಾ ಮೋರ್ಚಾ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ಎಲ್ರೂ ಇವತ್ತು ಒಂದು ಬೈಕ್ ರ್ಯಾಲಿಯನ್ನ ಮಾಡುವ ಮುಖಾಂತರ ಒಂದು ದೇಶ ಪ್ರೇಮವನ್ನ ಸಾರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಮುಂದಿನ ಪೀಳಿಗೆಯಲ್ಲಿ ದೇಶಭಕ್ತಿಯನ್ನ ಪ್ರೇರೇಪಿಸುವಂತ ಒಂದು ಕೆಲಸ ಆಗಿತ್ತು. ಹಾಗೂ ನಾನು ಈ ಸಮಯದಲ್ಲಿ ಇವತ್ತು ನಾವೆಲ್ಲರೂ ಬಾವುಟ ಹಿಡ್ದಿದೀವಿ ಅಂತಂದ್ರೆ ಅದಕ್ಕೆ ಪಿಂಗಳಿ ವೆಂಕಯ್ಯ ಅವರು ಕಾರಣ ಆಗಿದ್ದಂತರು. ಯಾಕಂದ್ರೆ ಪಿಂಗಳಿ ವೆಂಕಯ್ಯ ಅವರು ನಮ್ಗೆ ಈ ಬಾವುಟವನ್ನ ಒಂದೊಂದು ಬಣ್ಣಕ್ಕೂ ಒಂದೊಂದು ಅರ್ಥಪೂರ್ಣವಾಗಿ ನಮ್ಗೆ ಇವತ್ತು ರಚಿಸಿಕೊಟ್ಟಿದ್ದಾರೆ. ಅಂತ ಒಂದು ಬಾವುಟವನ್ನ ನಾವು ದೇಶ ಪ್ರೇಮವನ್ನು ಸಾರೋದಕ್ಕೆ ನಾವು ಎತ್ತಿ ಹಿಡಿದಿದ್ದೀವಿ ಅಂದ್ರೆ ನಿಜಕ್ಕೂ ಇವತ್ತು ನಾವು ಅವ್ರನ್ನ ಜ್ಞಾಪಿಸ್ಕೋಬೇಕು. ಇಂದಿನಿಂದ ನಮ್ಗೆ 3 ದಿನಗಳ ಕಾಲ ನಮ್ಗೆ ನಮ್ಮ ಪಕ್ಷದ ಕಡೆಯಿಂದ ನಮ್ಗೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಏನಂದ್ರೆ ಪ್ರತಿ ಮನೆಗೆ ಇವತ್ತು ನಾವು ಬೈಕ್ ರ್ಯಾಲಿ ಮುಖಾಂತರ ನಾವು ಕಾರ್ಯಕ್ರಮವನ್ನ ಶುರು ಮಾಡಿದೀವಿ. ಬೈಕ್ ರ್ಯಾಲಿ ಆದ್ಮೇಲೆ ನಾವು ಹುತಾತ್ಮರಾದಂತಹ ದೇಶಭಕ್ತರಾದಂತಹ ಹಿಂದೆ ನಮ್ಗೆ ಹೋರಾಟದಲ್ಲಿ ಸ್ವತಂತ್ರ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದಂತಹ ಹಿರಿಯರು ಯಾರು ತೀರಿ ಹೋಗಿರ್ತಾರೆ ಅವರ ಒಂದು ಸಮಾಧಿಗಳ ಹತ್ರ ಹೋಗಿ ನಾವು ಕ್ಲೀನ್ ಮಾಡೋದು, ಅವರ ಒಂದು ಸಮಾಧಿ ಹತ್ರ ಒಂದು ಬಾವುಟವನ್ನ ನೆಟ್ಟು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋದು, ಇವತ್ತು ಅವರು ನಮಗೆ ತಂದುಕೊಟ್ಟಂತ ಸ್ವಾತಂತ್ರ್ಯದಿಂದ ನಾವು ಇವತ್ತೆಲ್ಲ ನೆಮ್ಮದಿಯಾಗಿದ್ದೀವಿ ಅಂತ ಒಂದು ಅವರನ್ನ ಅಂತ ದಿನದಂದು ನಾವು ಅವ್ರನ್ನ ಸ್ಮರಿಸಬೇಕು ಅನ್ನೋ ಒಂದು ಉದ್ದೇಶ. ಹಾಗೆ ಪ್ರತಿ ಮನೆ ಮೇಲೂ ಪ್ರತಿಯೊಬ್ಬ ಮನೆಯಲ್ಲೂ ಒಬ್ಬೊಬ್ಬ ದೇಶಭಕ್ತ ಇರ್ತಾನೆ. ಆ ದೇಶಭಕ್ತ ಹೊರ ತರುವಂತ ಕೆಲಸ ಅಂದ್ರೆ ನಾವು ಪ್ರತಿ ಮನೆಗೂ ಹೋಗ್ಬೇಕು, ಪ್ರತಿ ಮನೆ ಮೇಲೂ ಕೂಡ ಒಂದು ಬಾವುಟನ ಹಾರಿಸೋ ಮುಖಾಂತರ ನಾವು ದೇಶ ಪ್ರೇಮವನ್ನ ಸಾರ್ಬೇಕು ಅಂತ ಹೇಳಿ ಈ ಹರ್ ಘರ್ ತಿರಂಗ ಅನ್ನೋ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸಹಕರಿಸಂತ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಗ್ರಾಮಾಂತರ ಅಧ್ಯಕ್ಷರು, ನಗರ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಯುವ ಮೋರ್ಚಾ ತಂಡ, ಮಹಿಳಾ ಮೋರ್ಚಾ ತಂಡ, ಮೊದಲನೇದಾಗಿ ನಮ್ಗೆ ಸಹಕರಿಸಿದಂತ ಪತ್ರಕರ್ತರ ಹಾಗೂ ಛಾಯಾಚಿತ್ರಕ ಮಾಧ್ಯಮದವರಿಗೂ, ಎಲ್ಲ ದೇಶಭಕ್ತ ಪ್ರೇಮಿಗಳಿಗೂ ಹಾಗೂ ನಮ್ಮ ಬಿಜೆಪಿ ಕುಟುಂಬದ ಒಬ್ಬ ಎಲ್ಲ ಸದಸ್ಯರಿಗೂ ಕೂಡ ನಾನು ಧನ್ಯವಾದನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಬೋಲೋ.
ಭಾರತ್ ಮಾತಾ ಕಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.